ಹಾಯ್ ಫ್ರೆಂಡ್ಸ್, ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರದ ಬ್ಯಾಡಗಿ ಮಾರುಕಟ್ಟೆಗೆ ಸುಮಾರು ಇಪ್ಪತ್ತೈದು ಸಾವಿರ ಚೀಲ ಮೆಣಸಿನಕಾಯಿ ಆದರೆ ಬಂದಿದ್ವು. ಇವು ಸೋಮವಾರದ ಮಾರುಕಟ್ಟೆಯಲ್ಲಿ ನಡೆದ ಬೆಲೆಗಳು ಕೆಲವು ರೈತರಿಗೆ ಸಂತೃಪ್ತಿ ತಂದಿಲ್ಲ ಕಾರಣ ಅದಕ್ಕೆ ಅವರು ಮಂಗಳವಾರದ ಮಾರುಕಟ್ಟೆಗೆ ರೀಟೆಂಡರ್ಗೆ ಬಂದಿದ್ದಾರೆ. ಆದ್ದರಿಂದ ಮಂಗಳವಾರ ಕೂಡ ಮಾರ್ಕೆಟ್ ನಡೆದಿದೆ. ಫ್ರೆಂಡ್ಸ್, ರೀಟೆಂಡರಿಂಗ್ನಲ್ಲಿ ಎಲ್ಲ ವೆರೈಟಿ ಮೆಣಸಿನಕಾಯಿ ಬೆಲೆಗಳು ಸ್ವಲ್ಪ ಮಟ್ಟಿಗೆ ಏರಿಕೆ ಆದರೆ ಕಂಡಿದ್ದಾವೆ, ಅದು ಸೋಮವಾರದ ಮಾರುಕಟ್ಟೆಗೆ ಕಂಪೇರ್ ಮಾಡಿದರೆ. ಫ್ರೆಂಡ್ಸ್, ಮಂಗಳವಾರ ರೀಟೆಂಡರಿಂಗ್ನಲ್ಲಿ ಬಂದ ಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ಗಮನಿಸೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಸೋಮವಾರದ ಮಾರುಕಟ್ಟೆ ಬೆಲೆಗಳಿಗೆ ಕಂಪೇರ್ ಮಾಡಿ ನೋಡಿ ರೇಟ್ನಲ್ಲಿ ಎಷ್ಟು ಏರಿಕೆ ಆಗಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಫ್ರೆಂಡ್ಸ್, ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆ ಮೆಣಸಿನಕಾಯಿ ಬೆಲೆಗಳ ವಿವರದ ವಿಡಿಯೋ ಈಗಾಗಲೇ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಫ್ರೆಂಡ್ಸ್, ಇನ್ನು ಮಂಗಳವಾರದ ರೀಟೆಂಡರಿಂಗ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರವನ್ನು ಗಮನಿಸುವುದಾದರೆ, Kaddi byadgi ಅಂದರೆ ಬಿತ್ತಿದ ಬ್ಯಾಡಗಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ತೈದು ಸಾವಿರ ನಡೆದರೆ ಹೈಯೆಸ್ಟು ಮೂವತ್ತಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಾಯಿ ಕ್ವಾಲಿಟಿ ಮತ್ತು ಕಡಿಮೆ ನೀರು ಹಾಕಿದ್ದರೆ ಈ ರೇಟ್ ನಡೆದಿದೆ ಫ್ರೆಂಡ್ಸ್. Kaddi byadgi ಮೀಡಿಯಂ ಕಾಯಿ ಏಳು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು Kaddi byadgi ತಾಲು ಗಮನಿಸೋದಾದರೆ ನಾಲ್ಕು ಸಾವಿರದಿಂದ ಏಳು ಸಾವಿರದವರೆಗೆ ರೇಟ್ ನಡೆದಿದೆ. Dabbi byadgi ಇಪ್ಪತ್ತೆಂಟು ಸಾವಿರದಿಂದ ನಲವತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ತೆಂಟು ಸಾವಿರ ನಡೆದರೆ ಹೈಯೆಸ್ಟು ನಲವತ್ತು ಸಾವಿರದ ಮುನ್ನೂರರವರೆಗೆ ರೇಟ್ ನಡೆದಿದೆ. ಈ ಹೈಯೆಸ್ಟ್ ಅನ್ನೋದು ಎಲ್ಲೋ ಒಂದು ಕಡೆ ಎರಡು ಚೀಲ ಅಥವಾ ಮೂರು ಚೀಲ ಇರುವ ಲಾಟ್ಗೆ ಹಾಕಿದ್ದಾರೆ. Syngenta two zero four three ಅಂದರೆ Syngenta byadgi ಹದಿನಾರು ಸಾವಿರದಿಂದ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನಾರು ಸಾವಿರ ನಡೆದ್ರೆ ಹೈಯೆಸ್ಟ್ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು two zero four three medium ಕಾಯಿ ಬಂದು ಏಳು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಟೂ ಜೀರೋ ಫೋರ್ ತ್ರೀ ತಾಲ್ ಬಂದು ನಾಲ್ಕು ಸಾವಿರದಿಂದ ಏಳು ಸಾವಿರದವರೆಗೆ ರೇಟ್ ನಡೆದಿದೆ. Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರ ನಡೆದ್ರೆ ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಮಚ್ಚೆಗಾಯಿ ಮತ್ತು ಬಿಳೆಕಾಯಿ ರೀಟೆಂಡರ್ಗೆ ಬಂದಿಲ್ಲ. ಸರ್ಪನ್ ಒನ್ ಜೀರೋ ಟೂ ಅಂದರೆ ಸರ್ಪನ್ ಬ್ಯಾಡ್ಗೆ ಹದಿನೆಂಟು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನೆಂಟು ಸಾವಿರ ನಡೆದ್ರೆ ಹೈಯೆಸ್ಟ್ ಇಪ್ಪತ್ನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಇಂಡೋ ಫೈವ್ ವೆರೈಟಿ ಆದರೆ ಮೂವತ್ತು ಚೀಲದ ಒಂದು ಲಾಟ್ಗೆ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಆದರೆ ನಡೆದಿದೆ.
ಈ ಎಲ್ಲ ವೆರೈಟಿ ಮೆಣಸಿನಕಾಯಿಗಳು ಮಂಗಳವಾರ ರೀಟೆಂಡರ್ಗೆ ಬಂದಿದ್ದವು. ಫ್ರೆಂಡ್ಸ್, ಇವು ಮಂಗಳವಾರ ರೀಟೆಂಡರಿಂಗ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರಗಳು. ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಷನನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.